ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಮಾರ್ಕೆಟ್ಗೆ ಹೂವು ತರಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಹಾಗೆ ರಶ್ಶು ಕೂಡ ಐತೆ. ಮಾರ್ಕೆಟಾಗಂತೂ ಸಿಕ್ಕಾಪಟ್ಟೆ ಜನ, ಹೂವಂತೂ ತುಂಬ ರೇಟ್ ಇತ್ತು. ನಾನು ಸ್ವಲ್ಪ ಸುಮಾರಾಗಿ ತಗೊಂಬಂದೆ ಹೂವನ. ಏನಿಲ್ಲ, ಮಾರು 250, 300 ರೂಪಾಯಿ. 10 ಮಾರಿಗೆ 4000. ಹಾಗೆ ಮಾರ್ಕೆಟ್ಗೆ ಹೋಗಿ ಬಂದು ಫ್ಯಾನ್ ಕೆಟ್ಟೋಗಿತ್ತು, ಹೊಸ ಫ್ಯಾನ್ ತಗೊಂಬಂದಿದ್ದೆ. ಹಾಗೆ ಹಾಕ್ಸ್ಬಿಟ್ಟು ಅದನ್ನು ಫಿಟ್ ಮಾಡಿಸ್ದೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದೆಲ್ಲ ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಂತ ನೈಟೇ ತರಕಾರಿ ಎಲ್ಲ ಹಚ್ಚಿಕ್ತೆ. ತರಕಾರಿ ಎಲ್ಲ ಹಚ್ಚಿಕ್ಕಿದ್ರೆ ಬೆಳಗ್ಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಜೆನೇ ನೈಟೇ ಎಲ್ಲ ಹಚ್ಚಿಕ್ತೆ. ಸಂಜೆ ಹೊತ್ತಾದರೆ ಕೆಲಸ ಬೇಗ ಬೇಗ ಕೆಲಸ ಮಾಡ್ಕೊಬೋದು. ಬೆಳಗ್ಗೆ ಹೊತ್ತು ಕೆಲಸ ಮಾಡೋಕ್ಕೋದ್ರೆ ಬೇಗ ಟೈಮ್ ಆಗೋಗ್ಬಿಡುತ್ತೆ. ನಾವು ಆ ಕೆಲಸ ಈ ಕೆಲಸ ಅನ್ನೋ ಅಷ್ಟೊತ್ತಿಗೆ 10 ಗಂಟೆ ಆಗೋಗ್ಬಿಡ್ತೈತೆ. ಅದಕ್ಕೆ ರಾತ್ರಿಯೇ ಎಲ್ಲ ತರಕಾರಿ ಹಚ್ಚಿಕ್ಕಿ ರೆಡಿ ಮಾಡ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ರಾತ್ರಿಯೇ ಎಲ್ಲ ತರಕಾರಿ ಹಚ್ಚಿಕೊಂಡೆ. ಆ ಬಿಸಿಲಲ್ಲೆಲ್ಲ ಹೋಗಿ ಓಡಾಡ್ಕೊಂಬಂದಿದ್ದಕ್ಕೆ ತುಂಬ ತಲೆನೋವು ಬಂದ್ಬಿಟ್ಟಿತ್ತು. 11 ಗಂಟೆಗೆ ಹೋದವಳು 4 ಗಂಟೆ ಆದರೂ ಬರೋಕ್ಕಾಗಲಿಲ್ಲ. ಬಸ್ ಬೇರೆ ತುಂಬ ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು ಬಸ್ಸು. ಎಷ್ಟೊತ್ತಿಗೆ ನಿದ್ದೆ ಮಾಡ್ತೀವಪ್ಪ ಅನ್ನೋ ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು. ಆದರೂ ಕೆಲಸ ಮಾಡ್ಕೊಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ. ಖುಷಿಯಾಗಿ ಹಬ್ಬ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ನೈಟ್ ಹೊತ್ತೆ ಎಲ್ಲ ಸ್ವಲ್ಪ ಕೆಲಸ ಮಾಡಿದ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟೇ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಕ್ತೆ. ಹಾಗೆ ಸ್ವಲ್ಪ ಹೂವು ತಗೊಂಬಂದಿದ್ದೆ, ಹೂವನೂ ಕಟ್ಕೊಂಡೆ. ಹೆಲ್ಪ್ ಮಾಡೋರು ಯಾರಾದರೂ ಒಬ್ಬರಿದ್ರೆ ನಾವು ಕೂಡ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬೋದು. ಆದರೆ ಪಾಪ ನನ್ನ ಮಗಳು ಕೂಡ ಎಲ್ಪ್ ಮಾಡ್ತಾಳೆ. ಅವಳಿನ್ನೂ ಚಿಕ್ಕವಳು, ಎಷ್ಟು ಕೆಲಸ ಹೇಳೋದು ಅಂತೇಳಿ ನಾನೇ ಮಾಡ್ತೀನಿ, ಹೇಳಿದ್ರೆ ಮಾಡಿಕೊಡ್ತಾಳೆ. ಹಾಗೆ ಎಲ್ಲ ತರಕಾರಿ ಎಲ್ಲ ಹಚ್ಕೊಂಡ್ರೆ ಬೆಳಗ್ಗೆ ಪಲ್ಯ ಮಾಡೋಕ್ಕೆ ಕಾಳುಗಳು ನೆನೆಹಾಕ್ಬೇಕಾಗಿತ್ತು. ಹಾಗೆ ಕಾಳು ಕೂಟು ಮಾಡೋದಕ್ಕೆ ಕಡಲೆಕಾಳು ನೆನೆಹಾಕ್ದೆ. ಕಡಲೆಕಾಳು ಜೊತೆ ಮತ್ತೆ ಹೆಸ್ರು ಬೇಳೆಗೆ ಹೆಸ್ರು ಬೇಳೆ ನೆನೆಹಾಕ್ದೆ. ಅಲ್ಲಿಗೆ ಅಲ್ಲೇ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಮುಗಿಸೋ ಅಷ್ಟೊತ್ತಿಗೆ ನನಗೂ ತುಂಬ ಸಾಕಾಯಿತು ಸ್ನೇಹಿತರೆ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ನಮಗೂ ಕೂಡ ಖುಷಿಯಾಗುತ್ತೆ ಮತ್ತೊಂದು ವೀಡಿಯೋ ಮಾಡೋದಕ್ಕೆ.
ಎಲ್ರಿಗೂ ಕೂಡ ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳು. ಆ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಕೂಡ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ. ಎಲ್ಲರೂ ಕೂಡ ನಗ್ನಗ್ತಾ ಜೀವನ ಕಳೆಯೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.